ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು ಟಿ ಇ ಟಿ ಪರೀಕ್ಷೆ, G P S T R ಮತ್ತು ಎಚ್ ಎಸ್ ಟಿ ಆರ್ ಹಾಗೂ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತೆ ಸಮಾಜ ವಿಜ್ಞಾನ ವಿಷಯದ ಮಾದರಿ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಇದು ಮಾದರಿ ಭಾಗ ಒಂದು ಅಂತ ನೀವು ಪರಿಗಣಿಸ್ಬೋದು. ಓಕೆ, ಸೊ ಇವತ್ತಿನ ಮೊದಲನೆಯ ಪ್ರಶ್ನೆ. ಇಲ್ಲಿ ನಾನು ಹೆಚ್ಚಿನ ವಿವರಣೆಯನ್ನು ಕೊಡಲ್ಲ, ಪ್ರಶ್ನೆ ಮತ್ತು ಉತ್ತರ ತಿಳಿಸ್ತಾ ಹೋಗ್ತೀನಿ. ನೋಟ್ಸ್ ತೊಗೊಂಡವರಿಗೆ ಇದು ಅಪ್ಡೇಟ್ ಬಂದಿರುತ್ತೆ, ಯಾರು ನೋಟ್ಸ್ ತೊಗೊಂಡಿಲ್ವೋ ಅವರು ನೋಟ್ಸ್ನ ಮಾಡ್ಕೊಳ್ಬೋದು. ಓಕೆ, ಸೊ ಮೊದಲನೆಯ ಪ್ರಶ್ನೆ, ಸ್ತೋತ್ರಗಳ ಮತ್ತು ಯಜ್ಞಗಳ ಅಂತರಾರ್ಥಗಳನ್ನು ವಿಶದಪಡಿಸುವಂತಹ ಭಾಗವನ್ನು ನಾವು ಏನಂತ ಕರಿತೀವಿ ಅಂತ ಪ್ರಶ್ನೆ ಆದರೆ ಅಲ್ಲಿ ನಮ್ಮ ಸರಿಯಾದ ಉತ್ತರ ಅರಣ್ಯಕ ಅನ್ನೋದಾಗಿರಬೇಕು. ಓಕೆ, ಸ್ತೋತ್ರಗಳ ಮತ್ತು ಯಜ್ಞಗಳ ಅಂತರಾರ್ಥಗಳನ್ನು ವಿಶದಪಡಿಸುವಂತಹ ಭಾಗ ಅರಣ್ಯಕ. ನೆಕ್ಸ್ಟು ಎರಡನೆಯ ಪ್ರಶ್ನೆ, ಮಹಾವೀರ ಚರಿತ ಮತ್ತು ಉತ್ತರ ರಾಮಚರಿತ ಎಂಬ ಕೃತಿಗಳನ್ನು ರಚಿಸಿದವರು ಯಾರು ಅಂತಾದರೆ ಭವಭೂತಿ. ಓಕೆ, ಭವಭೂತಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಮೂರನೆಯ ಪ್ರಶ್ನೆ, ಲಲಿತಾದಿತ್ಯನ ಮಗ ಕುವಲಯಾಪೀಡ ಒಂದು ಮೋಸದಾಟವನ್ನು ಕಣ್ಣಾರೆ ಕಂಡ ಮೇಲೆ ಐಹಿಕ ಭೋಗಭಾಗ್ಯಗಳಲ್ಲಿ ವಿರಕ್ತಿ ಬಂದು ತನ್ನ ವೈಭೋಗವನ್ನೆಲ್ಲ ತ್ಯಜಿಸಿ ಅರಣ್ಯಕ್ಕೆ ತೆರಳಿ ಸಿದ್ಧಿಯನ್ನು ಪಡೆದನೆಂದು ಯಾವ ಕೃತಿ ಹೇಳುತ್ತದೆ ಅಂತ ಅಂದರೆ ರಾಜತರಂಗಿಣಿ. ಓಕೆ, ಅಥವಾ ಇದೇ ಪ್ರಶ್ನೆಯನ್ನು ಶಾರ್ಟಾಗಿ ಕೇಳ್ಬೋದು. ಲಲಿತಾದಿತ್ಯನ ಮಗ ಕುವಲಯಾಪೀಡನ ಕುರಿತಾದ ವಿಷಯವನ್ನು ಒಳಗೊಂಡಂತಹ ಕೃತಿ ಯಾವುದು ಅಂತನಾದರೂ ಪ್ರಶ್ನೆ ಆಗ್ಬೋದು. ರಾಜತರಂಗಿಣಿ. ಅಥವಾ ರಾಜತರಂಗಿಣಿ ಯಾರ ಕುರಿತಾದ ಅಂಶಗಳನ್ನು ಒಳಗೊಂಡಿರುವಂತಹ ಕೃತಿ ಅಂತನಾದರೂ ಕೇಳ್ಬೋದು. ನೆಕ್ಸ್ಟ್ ನಾಲ್ಕನೆಯ ಪ್ರಶ್ನೆ, ಸರ್ ಥಾಮಸ್ ರೋ ಜಹಾಂಗೀರನಿಂದ ಅನುಮತಿ ಪಡೆದು ಫ್ಯಾಕ್ಟರಿಗಳನ್ನು ಸ್ಥಾಪಿಸಿದಂತಹ ಸ್ಥಳಗಳು ಯಾವುದು ಅಂತ ಅಂದರೆ ಆಗ್ರಾ, ಅಹಮದಾಬಾದ್ ಮತ್ತು ಬ್ರೋಚ್. ಈ ಮೂರು ಸ್ಥಳಗಳಲ್ಲಿ ಈತ ಫ್ಯಾಕ್ಟ್ರಿಗಳನ್ನು ಸ್ಥಾಪಿಸ್ತಾನೆ. ಸರ್ ಥಾಮಸ್ ರೋ ಜಹಾಂಗೀರನಿಂದ ಅನುಮತಿ ಪಡೆದು ಎಲ್ಲಿ ಫ್ಯಾಕ್ಟ್ರಿಗಳನ್ನು ಸ್ಥಾಪನೆ ಮಾಡ್ತಾನೆ ಅಂದರೆ ಆಗ್ರಾ, ಅಹಮದಾಬಾದ್ ಮತ್ತು ಬ್ರೋಚ್. ನೆಕ್ಸ್ಟ್ ಐದನೆಯ ಪ್ರಶ್ನೆ, ಸಾವಿರದ ಒಂಬೈನೂರ ಒಂಬತ್ತರ ಮಿಂಟೋ ಮಾರ್ಲೆ ಸುಧಾರಣೆಗಳು ಭಾರತದ ವಿಭಜನೆಗೆ ನಾಂದಿ ಹಾಡಿದವು ಏಕೆಂದರೆ ಏಕೆಂದರೆ ಮತೀಯ ಆಧಾರದ ಮೇಲೆ ಪ್ರತ್ಯೇಕ ಚುನಾವಣಾ ಕ್ಷೇತ್ರವನ್ನು ಸ್ಥಾಪಿಸಲಾಗುತ್ತೆ. ಸೊ ಹಾಗಾಗಿ ಇದು ಭಾರತದ ವಿಭಜನೆಗೆ ನಾಂದಿಯನ್ನು ಹಾಡಿತು ಅಂತ ಹೇಳ್ಬೋದು. ನೆಕ್ಸ್ಟು ಆರನೆಯ ಪ್ರಶ್ನೆ, ತೀನ್ ಮೂರ್ತಿ ಭವನವಿರುವುದು ಎಲ್ಲಿ ಅಂದರೆ ನವದೆಹಲಿಯಲ್ಲಿದೆ. ತೀನ್ ಮೂರ್ತಿ ಭವನ್ ಎಲ್ಲಿದೆ? ನವದೆಹಲಿ. ನೆಕ್ಸ್ಟ್ ಏಳನೆಯ ಪ್ರಶ್ನೆ, ಅಹೋಮ್ ರಾಜಮನೆತನ ಯಾವ ವರ್ಷ ಕೊನೆಗೊಂಡಿತು? ಅಹೋಮ್ ರಾಜಮನೆತನ ಸಾವಿರದ ಎಂಟುನೂರ ಇಪ್ಪತ್ತಾರರಲ್ಲಿ ಕೊನೆಗೊಳ್ಳುತ್ತೆ. ಓಕೆ, ಅಹೋಮ್ ರಾಜಮನೆತನ ಸಾವಿರದ ಒಂಬೈನೂರ ಸಾರಿ ಸಾವಿರದ ಎಂಟುನೂರ ಇಪ್ಪತ್ತಾರರಲ್ಲಿ ಕೊನೆಗೊಳ್ಳುತ್ತೆ. ನೆಕ್ಸ್ಟ್ ಎಂಟನೆಯ ಪ್ರಶ್ನೆ, ರಾಷ್ಟ್ರಪತಿ ಸ್ಥಾನಕ್ಕೆ ಅವಕಾಶ ಕಲ್ಪಿಸಿರುವ ಸಂವಿಧಾನದ ವಿಧಿ ಎಷ್ಟನೇ ವಿಧಿ ಅಂದರೆ ಐವತ್ತೆರಡನೇ ವಿಧಿ.
ನೆಕ್ಸ್ಟು ಒಂಬತ್ತನೆಯ ಪ್ರಶ್ನೆ, ಅಪರಾಧ ನ್ಯಾಯಾಲಯವು ಅಸ್ತಿತ್ವಕ್ಕೆ ಬಂದದ್ದು ಯಾವಾಗ ಅಂದರೆ ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು. ಅಪರಾಧ ನ್ಯಾಯಾಲಯವು ಅಸ್ತಿತ್ವಕ್ಕೆ ಬಂದಂತಹ ವರ್ಷ ಮತ್ತು ದಿನಾಂಕ ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು. ಹತ್ತನೆಯ ಪ್ರಶ್ನೆ, ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಮುಖ ಸಾಧನೆ ಏನು ಅಂತಂದರೆ ಸಿಡುಬು ರೋಗ ನಿರ್ಮೂಲನೆ ಮಾಡಿರುವುದು ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಮುಖ ಸಾಧನೆಯಾಗಿರುತ್ತೆ. ನೆಕ್ಸ್ಟ್ ಹನ್ನೊಂದನೆಯ ಪ್ರಶ್ನೆ, ವಿಶ್ವಸಂಸ್ಥೆಯ ದಿನನಿತ್ಯದ ಆಡಳಿತಾತ್ಮಕ ಕಾರ್ಯಯೋಜನೆ ಹಾಗೂ ಸಾಂಸ್ಥಿಕ ಕಾರ್ಯಗಳು ಇದರ ವ್ಯಾಪ್ತಿಯಲ್ಲಿ ಬರುತ್ತೆ ಅಂದರೆ ಅದು ಸಚಿವಾಲಯದ ವ್ಯಾಪ್ತಿಯಲ್ಲಿ ಬರುವಂಥದ್ದು. ಓಕೆ, ಸೊ ನೆಕ್ಸ್ಟ್ ಹನ್ನೆರಡನೆಯ ಪ್ರಶ್ನೆ, ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಚೀನಾ ಕಮ್ಯುನಿಸ್ಟ್ ರಾಷ್ಟ್ರವೆಂದು ಉದಯಿಸಿದಾಗ ಅದಕ್ಕೆ ಮಾನ್ಯತೆ ನೀಡಿದ ಮೊದಲ ರಾಷ್ಟ್ರ ಯಾವುದು ಅಂದರೆ ನಮ್ಮ ಭಾರತ ದೇಶ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಚೀನಾ ಕಮ್ಯುನಿಸ್ಟ್ ರಾಷ್ಟ್ರ ಅಂತ ಉದಯವಾಗುತ್ತೆ, ಅದಕ್ಕೆ ಮಾನ್ಯತೆ ನೀಡಿದಂತಹ ಮೊದಲ ರಾಷ್ಟ್ರ ನಮ್ಮ ದೇಶವಾಗಿರುತ್ತೆ, ನೆನಪಿನಲ್ಲಿಟ್ಕೊಳ್ಳಿ. ನೆಕ್ಸ್ಟ್ ಹದಿಮೂರನೆಯ ಪ್ರಶ್ನೆ, ಭಾರತದ ನೌಕಾಪಡೆಗೆ ತರಬೇತಿ ನೀಡುವ ಪ್ರಮುಖ ಕೇಂದ್ರಗಳು ಯಾವುದು ಅಂದರೆ ವಂಡುರ್ತಿ ಮತ್ತು ಲೋನಾವಾಲ್ ಅನ್ನುವಂತಹ ಎರಡು ಸ್ಥಳಗಳಲ್ಲಿ ಭಾರತದ ನೌಕಾಪಡೆಗೆ ತರಬೇತಿಯನ್ನು ನೀಡಲಾಗುತ್ತೆ. ನೆಕ್ಸ್ಟು ಲುಪ್ತ ಜ್ವಾಲಾಮುಖಿಗೆ ಉದಾಹರಣೆ ಯಾವುದು ಅಂದರೆ ಗೊರಾಂಗೊರೋ ಮತ್ತು ಅರ್ಥರ್ ಸೀಟ್. ಓಕೆ, ಲುಪ್ ಲುಪ್ತ ಜ್ವಾಲಾಮುಖಿಯ ಹಾಗೆ ನಿಮಗೆ ಸುಪ್ತ ಜ್ವಾಲಾಮುಖಿ ಮತ್ತು ಜಾಗೃತ ಜ್ವಾಲಾಮುಖಿಯ ಉದಾಹರಣೆಯನ್ನು ಕೊಟ್ಟು ಅದನ್ನು ಗುರುತಿಸೋದಕ್ಕೂ ಕೂಡ ಪ್ರಶ್ನೆಯನ್ನು ಕೇಳ್ಬೋದು. ನೆಕ್ಸ್ಟ್ ಹದಿನೈದನೆಯ ಪ್ರಶ್ನೆ, ವಾಯುಮಂಡಲದ ಅತ್ಯಂತ ಮೇಲಿನ ಪದರ ಯಾವುದು ಅಂತ ಅಂದರೆ ಬಾಹ್ಯಮಂಡಲ. ಓಕೆ, ಸೊ ನೆಕ್ಸ್ಟು ಭಾರತದಲ್ಲಿ ಪಂಚವಾರ್ಷಿಕ ಯೋಜನೆಯ ಕರಡಿಗೆ ಅನುಮೋದನೆ ನೀಡುವುದು ಯಾವುದು ಅಂದರೆ ಭಾರತದಲ್ಲಿ ಪಂಚವಾರ್ಷಿಕ ಯೋಜನೆಯ ಕರಡನ್ನು ಅನುಮೋದನೆ ಮಾಡುವಂಥದ್ದು ಯಾವ ಒಂದು ಮಂಡಳಿ ಅಥವಾ ಸಂಸ್ಥೆ ಅಂದರೆ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ. ಓಕೆ, ಸೊ ನೆಕ್ಸ್ಟು ಹದಿನೇಳನೇ ಪ್ರಶ್ನೆ, ಬೇ ಅಬ್ಯಾಬ್ ಮರ ಕ ಕಂಡುಬರುವಂತಹ ಖಂಡ ಯಾವುದು ಅಂದರೆ ಆಫ್ರಿಕಾ ಖಂಡ. ಓಕೆ, ಖಂಡಗಳ ಮೇಲೆ ಕುರಿತು ಕುರಿತಾಗಿ ಎರಡರಿಂದ ಮೂರು ಅಂಕದ ಪ್ರಶ್ನೆಯನ್ನು ಕೇಳ್ಬೋದು. ನೆಕ್ಸ್ಟು ಹದಿನೆಂಟನೆಯ ಪ್ರಶ್ನೆ, ಪಿಗ್ಮಿಗಳು, ಬುಷ್ಮೆನ್ ಮತ್ತು ಮಸಾಯಿ ಬುಡಕಟ್ಟು ಇಲ್ಲಿ ಪ್ರಮುಖವಾಗಿ ಕಂಡುಬರುತ್ತದೆ. ಇದು ಆಫ್ರಿಕಾ ಖಂಡದಲ್ಲಿ ಕಂಡುಬರೋದು, ವಿಶೇಷವಾಗಿ ಸಹರಾ ಮರುಭೂಮಿಯಲ್ಲಿ ಕಂಡುಬರುವಂತಹ ಬುಡಕಟ್ಟು ಆಗಿರುತ್ತೆ. ಪಿಗ್ಮಿಗಳು, ಬುಷ್ಮೆನ್ ಮತ್ತು ಮಸಾಯಿ ಬುಡಕಟ್ಟು ಎಲ್ಲಿ ಕಂಡುಬರುತ್ತೆ ಅಂದರೆ ಆಫ್ರಿಕಾ ಖಂಡದ ಸಹರಾ ಮರುಭೂಮಿ. ನೆಕ್ಸ್ಟ್ ಹತ್ತೊಂಬತ್ತನೆಯ ಪ್ರಶ್ನೆ, ಅಧಿಕ ಉಷ್ಣಾಂಶ ಮತ್ತು ಅಧಿಕ ಮಳೆ ಬೀಳುವ ಭಾಗಗಳಲ್ಲಿ ಈ ಮಣ್ಣು ಕಂಡುಬರುತ್ತದೆ. ಜಂಬಿಟ್ಟಿಗೆ ಮಣ್ಣು ಕಂಡುಬರುತ್ತೆ. ಅಧಿಕ ಉಷ್ಣಾಂಶ ಮತ್ತು ಅಧಿಕ ಮಳೆ ಬೀಳುವ ಜಾಗಗಳಲ್ಲಿ ಕಂಡುಬರುವಂತಹ ಮಣ್ಣು ಜಂಬಿಟ್ಟಿಗೆ ಮಣ್ಣು. ಇಪ್ಪತ್ತನೆಯ ಪ್ರಶ್ನೆ, ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿದವರು ಯಾರು ಅಂದರೆ ಲಾರ್ಡ್ ಡಾಲ್ ಹೌಸಿ. ಓಕೆ, ಸೊ ಇದಿಷ್ಟು ಪ್ರಮುಖ ಇಪ್ಪತ್ತು ಪ್ರಶ್ನೆಗಳಾಗಿತ್ತು. ಸೊ ಇದೇ ರೀತಿ ನೀವು ಕೂಡ ಕೀ ಪಾಯಿಂಟ್ಸನ್ನು ರೆಡಿ ಮಾಡಿಕೊಂಡು ನೋಟ್ಸನ್ನು ಮಾಡಿಕೊಂಡು ಓದಿದ್ರೆ ನಿಮಗೆ ರಿವಿಷನ್ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಓಕೆ, ಸೊ ಈಗ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಬ್ಯಾಚ್ ಅವರಿಗೆ ಈ ಪ್ರಶ್ನೆಗಳು ಮಿಸ್ ಆಗಬಾರ್ದು ಅನ್ನೋದು ಅನ್ನುವಂಥ ಒಂದು ಉದ್ದೇಶದಿಂದ ತರಗತಿಯನ್ನು ಮಾಡಿರೋದು. ಈಗ ಈಗ ರೀಸೆಂಟಾಗಿ ಯಾರು ನೋಟ್ಸ್ ತೊಗೊಂಡಿದ್ದಾರೆ ಅವರಿಗೆ ಪಿ ಡಿ ಎಫನ್ನು ಅಪ್ಡೇಟ್ ಕೊಟ್ಟಿರ್ತೀವಿ. ಯಾರಿಗೆ ನೋಟ್ಸ್ ಬಂದಿಲ್ವೋ ಅವರು ನೀವು ಇಪ್ಪತ್ತು ಪ್ರಶ್ನೆಯನ್ನು ಒಂದು ಐದರಿಂದ ಹತ್ತು ನಿಮಿಷದೊಳಗೆ ನೋಟ್ಸ್ ಮಾಡ್ಕೊಳ್ಬೋದು. ಓಕೆ, ಸೊ ಇದಿಷ್ಟನ್ನು ಹೇಳ್ತಾ ಈ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.